ಏನು ಘಾತವನಾದಿತ ಪರಮ ಕೇಳ ಕೊಳ್ಳಾಗಿನ ಸರಿಗೋದೀತ ಪರಮ ಆನ ಯಮ್ಮ ಘಾತವೈತಮ್ಮ.
ಏನು ಗಾತವನಾದಿತ ಪರಮ ಕೇಳ
ಯಮ್ಮ ಯಾರು
ಅವ ನನ್ನ ಮಗಳ ಹೆಂಗ್ ಕಳೆದ ಯವ್ವ?
ಗೋದಿತ ಪರಮ
ಅಂತಿಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ.
ಯವ್ವ ಸರಿಗೆ
ಅಂತಿಂತ ಸರಿಗೆಲ್ಲ ತೆರ ಸರಗಿ
ಯಮ್ಮ ಅಂತಿಂತ ಸರಿಗೆಲ್ಲಮ್ಮ ಯಾರು ತಗೊಂಡ್ರು?
ಹೆಂಗ್ ಕಳ್ದವ ನನ್ನ ಮಗಳ? ಎಷ್ಟು ತಗಲತ್ ನನ್ನ ಸರಿಗೆ.
ಅಂತೆಂತ ಸರಿಗೆಲ್ಲ ಸೇರ ಬಂಗಾರ ಸರಿಗೆ.
ಅಂತಿಂತ ಸರಿ
ಯಮ್ಮ ಯಾರು ತಗೊಂಡಮ್ಮ? ತಗೊಂಡವ್ರು ಯಾರು ಕೊಡ್ತಾ ಇದ್ದಾರಮ್ಮ?
ಅವ ನನ್ನ ಮಗಳ ಯಾರ ಜಾತ್ರೆ ಜೊತೆಗೆ ಯಾರಂತ ಏನ್
ಸರಗಿ
ಏನು ಘಾತವನಾದಿತ ಪರಮ ಕೇಳ ಕೊಳ್ಳಾಗಿನ ಸರಿಗೋದಿತ ಪರಮ ಆಲಲಲಲಲ ಆ ನಾ.
ತಿಳಿದ ಯವ್ವ?
ಯಮ್ಮ ಸರಿಗೆ ಹೋಗಿ ಬಿಡ್ತಮ್ಮ.
ಅವ ನನ್ನ ಮಗಳ ಹೆಂಗ್ ಕಳ್ದ ಬೇಡ ಯವ್ವ?
ಏನು ಗಾತವನಾದಿತ ಪರಮ ಕೇಳ ಕೊಳ್ಳಾಗಿನ ಸರಿ ಗೋದಿತ ಗಾತವನಾದಿತ
ಆ ಗಂಡ ಪ್ರಿಯನ ಮುಂದ ಏನು ಹೇಳಲಿ ಬಂದ.
ಗಂಡ ಪ್ರಿಯನ
ಯಮ್ಮ ಏನು ಹೇಳಲಮ್ಮ?
ಅವ ನನ್ನ ಮಗಳ ಏನ್ ಹೇಳ್ದೆವ್ವ?
ಬಂದ
ಅತ್ತಿ ಮಾವರ ಮುಂದ ಏನು ಹೇಳಲಿ ಬಂದ.
ಮಾವ
ಯಮ್ಮ ಏನು ಹೇಳಲಮ್ಮ?
ಅವ ನನ್ನ ಮಗಳ ಹೆಂಗ್ ಏನ್ ಹೇಳ್ದೆವ್ವ?
ಏನು ಹೇಳಲಿ ಬಂದ
ಏನು ಘಾತವನಾದಿತ ಪರಮ ಕೇಳ ಕೊಳ್ಳಾಗಿನ ಸರಿಗೋದಿತ ಪರಮ ಆಲಲಲಲಲ ಆ
ಹೆಂಗ್ ಕಳ್ಕೊಂಡೆ ನನ್ನ ಮಗಳ? ಯವ್ವ ಮೊನ್ನೆ ಮಾಡಿಸ್ಕೊಂಡ್ ಬಂದಿದ್ದೆ ಗಟ್ಟು ಹೋದಾಗ ನಿನ್ ಗಂಡ. ಛೇ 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 ಛೇ, ಗಾತ ಆಯ್ತು ಬಿಡ್ತಾಳ.
ಏನು ಗಾತವನಾದಿತ ಪರಮ ಕೇಳ ಕೊಳ್ಳಾಗಿನ ಸರಿಗೋದಿತ ಗಾತವನಾದಿತ.
ಯಮ್ಮ ಘಾತವೈತಲ್ಲ
ಅವು ನನ್ನ ಮಗಳ ಗಾತ ಆಯ್ತು ನನ್ನ ಮಗಳ ಹೆಂಗ್ ಮಾಡ್ದಣ್ಣ?
ನೋಡಮ್ಮ.
ಹಾಯ್ ಯವ್ವ,
ಇದೇ ಜಾತ್ರೆ ಒಳಗೆ ಬಸವಂದರು ನಮಸ್ಕಾರ ಮಾಡುವ ಏಳುವ ಸಮಯದಲ್ಲಿ
ಹಾಯ್ ನನ್ನ ಮಗಳ. ಮಾ ಮಾಡಿದೇವ, ಸ್ವಾರ್ಥ ಆಗದಲ್ಲ
ಸಾವಿರಾರು ಮಂದಿ ಹೋಗ್ತಾ ಇತ್ತು, ಸಾವಿರಾರು ಮಂದಿ ಬರ್ತಾ ಇತ್ತು.
ಬರ್ತದ್ದೇವ.
ಅಷ್ಟರಲ್ಲಿ ನಾನು ನಮಸ್ಕಾರ ಮಾಡಿ ಹೇಳುವ ಸಮಯದಲ್ಲಿ ಸರಿಗೆ ಕಳೆದು ಹೋಯಿತು.
ಹಾಯವ, ಕಳೆದ ಹೋತ ನನ್ನ ಮಗಳ.
ನನ್ನ ಗಂಡ ಬಾವ ಮೈದುಂಡ್ರ ಕೇಳಿದ್ರೆ ಅಮ್ಮ ಏನಂತೂ ಹೇಳಲಿ
ಏನ್ ಹೇಳ್ದೇವ? ಅವು ನನ್ನ ಮಗಳ ಏನ್ ಹೇಳ್ದ ನನ್ನ ತಂಗಿ?
ನೋಡಮ್ಮ.
ಹಾಯವ,
ನಾನು ನನ್ನ ತವರ ಮನೆಗೆ ಹೋಗಿ ಸೇರ ಬಂಗಾರ ಸರಿಗೆ ಮಾಡಿಸ್ಕೊಂಡ್ ಬರ್ತಾ ಇದ್ದೀನಿ.
ಹಾಯವ. ಅವು ನನ್ನ ಮಗಳ ಹೋಗಿ ಬಲ.
ನನ್ನ ಗಂಡ ಭಾವ ಮೈದುನ ಕೇಳಿದ್ರೆ, ಯಮ್ಮ ನೀನು ಅವ್ರ ಮುಂದೆ ಹೇಳ್ಬೇಡಮ್ಮ, ನಿನ್ನ ಕೈ ಮುದು ಬೇಡಿಕೋತಾ ಇದ್ದೀನಮ್ಮ, ಕೈ ಮುದು ಬೇಡಿಕೋತಾ ಇದ್ದೀನಿ.
ಹಾಯವ ಹಾಯವ. ಅವು ನನ್ನ ಮಗಳ, ಅವು ನನ್ನ ಮಗಳ.
ನಾಳೆ
ಈಗ ನಿನಗೆ ಜೇರ್ ಪರ್ಸಂಗ್ ಮಾತೆ ಕೈ ಮುಗಿದು ಬೇಡ್ಕೊಯ್ತೇವ. ನಾಳೆ ನನ್ನ ಮಗಳ ನನಗೂ ಒಂದು ಪರ್ಸಂಗ್ ಬರೋದ್ಲ, ಅವಾಗ ನನ್ನ ಮಗಳ ನನ್ನ ಮಾತು ಕೇಳ್ತಂದ್ರ ನಿನ್ನ ಈರ್ಪಾಕ್ಷಿ ಬಸ್ಕೊಂದಿಗೆ ಅಂತ ಹತ್ತದಂಗ ದಾಟಿಸ್ತ ನನ್ನ ಮಗಳ.
ಅಂದ್ರ ನೀ ಏನು ಅವ್ರ ಮುಂದೆ ಹೇಳೋದಿಲ್ಲ
ಅವು ನನ್ನ ಮಗಳ ನಾ ಕೇಳ್ಯವ, ಆದ್ರ ನನಗ ಗೊತ್ತ, ಕೂತ್ ಮಂದಿ ಗಟ್ಟ ಗೊತ್ತೇವ.
ನೋಡಮ್ಮ. ಕೇಳು ಮಾತಿದ್ರೆ ಕೇಳ್ತಾ ಇದ್ದೀನಿ, ಕೇಳದಂತ ಮಾತಿದ್ರೆ ಅಮ್ಮ ನಾನು ಹೇಗೆ ಕೇಳ್ಬೇಕಮ್ಮ ಅತ್ತೆ ಮನೆ ಸೊಸಿ?
ಹೌದವ. ಅವು ನನ್ನ ಮಗಳ ಕೇಳೋ ಮಾತಿದ್ದಾಗ ನೀನು ಕೇಳ್ಬೇಕಾಗೈತವ, ಅಂತಿಂತ ಮಾತಿದ್ರೆ ಏನು ಕೇಳೋದಿಲ್ಲವ.
ಹೌದು, ಹಾ
ಅವು ನನ್ನ ಮಗಳ ಹೇಳ್ತೀನಿ ಕೇಳ.
ಆಗ್ಲಮ್ಮ. ನೋಡಮ್ಮ, ಈ ಸದ್ಯ ನಾನಿದೇ ಜಾತ್ರೆ ಒಳಗೆ ಹೋಗಿ ಅಮ್ಮ ನಾಳೆ ನನ್ನ ಗಂಡ ಭಾವ ಅಮ್ಮ ಇದನ್ನ ಕೇಳಿದ್ರೆ ನೀನು ಅವ್ರ ಮುಂದೆ ಹೇಳಿದ್ರಮ್ಮ ವಚನ ಕೊಡು ಅಂತ ಕೇಳ.
ಹಾಯವ ಹೋಗಿವ. ಹಾಯವ. ಅವ ನನ್ನ ಮಗಳ ನಾ ಹೇಳುದಿಲ್ಲ ಅನ್ನಂಗ ನಾ ವಚನ ಕೊಡ್ತೀನವ.
ಹಾ
ನನಗೆ ಪರ್ಸಂಗ ಬಂದಾಗ ನನ್ನ ಮಾತು ನೀ ಕೇಳ್ತ ನನ್ನ ಕೈ ನನ್ನ ಮಗಳ ಕೈಯ ಕೈ ನೀ ವಚನ ಕೊಡವ.
ಅಮ್ಮ ವಚನ ಹಿಡಿ.
ಅವ ನನ್ನ ಮಗಳ ಮೂವತ್ತು ಮುಂದ ನನ್ನ ಮಗಳ ಎಡಗೈ.
ಹಾ ಕೈ
ಆಯ್ತು. ಅವ ನನ್ನ ಮಗಳ ಆಯ್ತು ನನ್ನ ಮಗಳ ಆಯ್ತಾಯ್ತು.
ಆಗ್ಲಮ್ಮ. ನೋಡಮ್ಮ, ಇನ್ ಮೇಲೆ ಯಮ್ಮ ಇದೇ ಜಾತ್ರೆ ಒಳಗೆ ಹೋಗಿ ಬಳಗರಂಗ ಬಳಿ ಇಟ್ಟುಕೊಂಡೆ ಬಲಕ್ಕೆ ಹೋಗಿ ಅಮ್ಮ ಪಳಾರ್ ತೊಗೊಂಬರ್ತೀನಿ.
ಹಾಯವ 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 ಹಾಯವ.
ನಾನು ಹೋಗಿ ಬರುವವರೆಗೆ ಸ್ವಲ್ಪ ಇಲ್ಲೇ ಕೊಡು.
ಆಯ್ತು ನನ್ನ ಮಗಳ ಹೋಯ್ ಬಾ.
ಹ್ಮ್
ಮಾಡಿದವ್ರಿಗೆ ಏನು ಗದ್ದಲಂತೆ ಕಾಣೋದು. ನಾಯರು ಹೋಗಿ ಬರ್ತನು, ನೇರ್ ಸ್ವಲ್ಪ ಇಲ್ಲೇ ನಿಂದಿರ್ಬೇಕಾಯ್ತು ನೋಡು. ಏನೋ ಬಾಳಣ್ಣ ಜಲ್ ಕಡ್ತಾ ಈ ಗುಡಾಗ ಏನ್ರು ಹೊಡೆದಾಟ ಬಡದಾಟ ಆದ್ರ ನಾಳೆ ಕಚೇರಿಗೆ ಬೆಂಡಿಗೆ ರೊಟ್ಟಿ ಕಟ್ಕೊಂಡು ಹೋಗ್ಬೇಕಾಯ್ತು. ನಾಯರ್ ಸ್ವಲ್ಪ ಹೋಗಿ ಬರ್ತೀನಿ, ಇಲ್ಲೇ ನಿಂದ್ರತ್ ನಾವು. ನಾನು ಯಾರು ಹೇಳ್ತಿ ಕೇಳ್ತಾಗು.
ಆ ಚಂದವಾಗಿ ಹೇಳ್ರಿ.
ಅರೇನ ಯಾರಕ್ಕೆ
ಹೇಳ್ತೇನ ಕೇಳ ನಾರೇಯನಾಥ.
ಆಹಾ
ನಾರಿ ನೀನು ಯಾರಕ್ಕೆ ಗುಡಿ ಒಳಗ ಬಂದ ಸಿಕ್ಕೆ, ನಾರಿ ನೀನು ಯಾರಕ್ಕೆ ಗುಡಿ ಒಳಗ ಬಂದ ಸಿಕ್ಕೆ, ಹೇಳ್ತೇನ ಕೇಳ ನಾರೇಯನಾಥ.
ಹೂವಕ್ಕೆ ಬಂದ
ಬಂದ ಮಾಡಯನ ಸೊಬಾತ. ಇಕ್ಕಿದಳ ಬೋತಲೆ ಹೂವಕ್ಕೆ ಬಂದ ನಿತ್ಯ, ಇಕ್ಕಿದಳ ಬೋತಲೆ ಹೂವಕ್ಕೆ ಬಂದ ನಿತ್ಯ, ಬಂದ ಮಾಡಯನ ಸೊಬಾತ.
ನಡಗಿ ನಡೆ ತಾಳೋ ಲವ್ ನಿನಗತ್ತೆ. ಕಾಲಾಗಿಟ್ಟ ಜನ ಸಪ್ಪಳ ಜನ ಜನ, ಕಾಲಾಗಿಟ್ಟ ಜನ ಸಪ್ಪಳ ಜನ ಜನ, ನಡಿಗೆ ನಾಡು ತಾಳೋ ಲವ್ ನಿನಗತ್ತೆ.
ವಾಸು ಬಸವೇಶ್ವರ ದೇಶದಳು ಕೊಂದೋರ ವಾಸು
ಬಂದ ಮಾಡಯನ ಸೊಬಾತೆ.
ಬಾಂಧ ಮಾಡ.
ದೇಶದಳ ಕೊಂದೋರ ವಾತುಳ ಬಸವೇಶ್ವರ, ದೇಶದಳ ಕೊಂದೋರ ವಾತುಳ ಬಸವೇಶ್ವರ, ಬಂದ ಮಾಡಯನ ಸೊಬಾಂತ.
ಏನೇನ್ ಹಾರಿ, ನೀ ಯಾವರಕ್ಕಿ, ನೀ ಎಲ್ಲಕ್ಕಿ, ಮಾರಿ ಮೇಲೆ ಬಾಳ ಒಳ್ಳಕ್ಕಿ.
ಹಾ ಹೌದು. ಆಹಾ
ನನ್ನ ಮುಖಕ್ಕೆ ಮುಖವನ್ನು ಕೂಡಿಸಿ ನಕ್ಕಲ ತೋಟದಿಂದ ನಿನ್ನ ಕೂಣವೇನ, ನಿನ್ನ ಗುರ್ತವೇನ, ನಿನ್ನ ಕೂಣ ಗುರ್ತ ಹೇಳ್ದಂಗೆ ಯಾರು ದಾರಿ ಬಿಡ್ತಾನೋ, ಇದ್ರ ದಾರಿ ಬಿಡುದಿಲ್ಲ ನೋಡು.
ಹೌದು. ಹಾ ಹೌದು. ಏನು ನಮ್ಮತ್ತಾರ ಹೇಳ್ತಾನೆ ಕೇಳ್ರಿ.
ಹೇಳುತ್ತಳ.
ಆ ಬಿಡೋದಾರಿ ಬಿಡೋದಾರಿ ಹುಡುಗಟ ಚಲವಾಲ.
ಆ ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಲೋದಲ್ಲಾನ.
ಆ ಕೇಳ್ರಿ. ಹೊತ್ತ ಏರಿ ಬಂದಿತ್ತು ನತ್ತಿ ಮೇಲೆ ತಲಿ ಮ್ಯಾಲ ಬಿಡೋದಾರಿ ಹುಡುಗಟ ಚಲವಾಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಲೋದಲ್ಲಾನ.
ಹೇಳ್ತ್ರಿ ಕೇಳ್ರಿ. ನಿಮ್ಮ ಕೋನ ಗುರತ ನಮಗೆ ನಮಗೇನ ಕಾಡಬೇಡ್ರಿ ಕಾಡಬೇಡು ಬೀಳುವೆ ನಿಮ್ಮ ಕಾಲ.
ಕಾಡಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ, ಕಾಡಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಾಟ ಚಲೋದಲ್ಲಾನ.
ಕಾಡಬೇಡು ಬೀಳುವೆ ನಿಮ್ಮ ಕಾಲ ಕಾಲ, ಕಾಡಬೇಡು ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋದಾರಿ ಬಿಡೋ ಬಿಡೋದಾರಿ ಹುಡುಗಟ ಚಲವಾಲ.
ಬಿಡದಾರೆ ಬಿಡ ಬಿಡ ದಾರಿ ಹುಡುಗಾಟ ಚಲೋದಲ್ಲ.
ಅತ್ತಿ ಮಾವ ಮೈದುರ ಸೋಸಿನಾನು ಸೋಸಿನ ಆನು ಬಿಡೋ ದಾರಿ ಬಿಡೋ ಬಿಡೋ ದಾರಿ ಹುಡುಗಟ ಚಲವಾ ಆಲೈ.
ಬಿಡದಾರೆ ಬಿಡ ಬಿಡ ದಾರಿ ಹುಡುಗಾಟ ಚಲೋದಲ್ಲ.
ಓ ಹೋ ಹೋ ನೋಡಪ್ಪಣ್ಣ, ಹೊತ್ತ ಏರಿ ನೆತ್ತಿ ಮೇಲೆ ಬಂದಿರುವುದು ನಾನು ಗಂಡುಳ ಬಾಲಿ, ಅತ್ತಿ ಮನೆ ಸೊಸಿ ತವರು ಮನೆ ಹೆಣ್ಣುಮಗಳು. ಈ ನಡುದಾರಿಯಲ್ಲಿ ದಾರಿ ಕಟ್ಟು ಚಲವಲ್ಲ, ಎನಗೆ ಸುಮ್ಮನೆ ದಾರಿಯನ್ನು ಬಿಡುವಂತರಾಗ್ರಿ.
ಏನೇ ನಾರಿ, ನಿನ್ನ ಕೂಣ್ ಬರ್ತಾ ಹೇಳುವರೆಗೆ ನಾ ಏನ್ ದಾರಿ ಬಿಡುದು ನೋಡು.
ಹಾ, ಹಾ ನೋಡಪ್ಪ, ನನ್ನ ಕುನ ಗುರ್ತ ಕೇಳಿಕೆ ನೀನು ಯಾರು, ನಿನ್ನ ಹೆಸರೇನು ಹೇಳಬೇಕಾಗಿತ್ತು ನೋಡು.
ಏನೇ ನಾರಿ, ನಿನ್ನ ಕೂಣ ಬರ್ತಾರೆ ಹೇಳ್ತಗ ನಾನು ದಾರಿ ಬಿಡುದು ನೋಡು.
ನೋಡೋಣ, ಎನಗೆ ಬಂದು ನನ್ನ ಕೊಟ್ಟದು ಸ್ಯಾರ ಬೈಲಹೊಂಗಲ, ಎನ್ನ ತವರು ಮನಿ ಬೈಲ್ವಾಡ.
ಹಾ ಹಾ
ಇರಪಕ್ಷಿ ಬಸವಂತ ಬಂದು ಮೈದುಂಡಾಗಬೇಕು. ಎನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಲಗಳರ ಗಂಗಾರು ಅಂತ ನೋಡು.
ಏನೇ ಗಂಗಾ, ಲಗಡಾರ್ ಗಂಗಾ ಅನ್ನೋದ ನನ್ಗಾರ ಗೊತ್ತಾತು, ಈ ಕುತ್ ಸಬಕಾರ ಗೊತ್ತಾತು, ದಾರಿ ಬಿಟ್ಟಿದ್ದೇನೆ ಹೋಗುತ್ತಳಾಗು.
ಹಾ ಹೌದು, ಹಾ ಆಯ್ತು. ಅಂದ್ರೆ ನನ್ನ ಕುನ ಗುರ್ತ ನೀವು ಹೇಳಿದ್ರಿ, ಅಂದ್ರೆ ನಿಮ್ಮ ಕುನ ಗುರ್ತ ನಮಗ್ ತಿಳಿಸ್ಬೇಕಲ್ಲ.
ಏನೇ ಏನೇ ಗಂಗಾ, ಗಂಡಸರ ಹೆಸರು ತಗೊಂಡ್ ಏನ್ ಮಾಡ್ತಿ?
ಹಾ
ಸುಮ್ಮನೆ ದಾರಿ ಬಿಟ್ಟಿದ್ದೇನೆ ಹೋಗುತ್ತಳಾಗು.
ಹಾ ಹಾ ಅಲ್ಪ ಹೆಂಗಸರು ತಗೊಂಡು ನೀವೇನ್ ಮಾಡೋರಿದ್ರಿ?
ಏನೇ ಗಂಗಾ ಹೇಳಬೇಕೇನೋ?
ಹೌದ್ ನೋಡು.
ಏನೇ ಗಂಗಾ, ನನಗೆ ಬಂದು ಸಂಖ್ಯಾ ಸಂಖ್ಯಾ ಅಂತ ನೋಡು.
ಹಾ ಹಾ ನೋಡಬಣ್ಣ, ಈ ಸಂದರ್ಭದಲ್ಲಿ ನಿಮಗ ಸಂಘ ಅಂತಾರೆ ಯಾರು?
ಹಾ ಏನೇ ಗಂಗಾ, ನನಗ ಬಂದು ಮೇಲ್ಮಣಿ ಸಂಖ್ಯಾ ಮೇಲ್ಮಣಿ ಸಂಖ್ಯಾ ಅಂತ ನೋಡು.
ಹಾ ಹಾ ಓಹೋ, ನಿಮಗೆ ಬಂದ ಮೇಲ್ಮನೆ ಸಂಘನ ಸಂಘನ ಸಂಘ ಅಂತಿದ್ದಾರೆ.
ಹೌದು.
ಆಗ್ಲಿ, ಈ ಸದ್ಯ ನನಗಾರ ಗೊತ್ತಾಯ್ತು, ನನಗೆ ಏನಿಗೆ ಸುಮ್ಮನೆ ದಾರಿಯನ್ನು ಬಿಡುವಂತನಾಗಿರಿ.
ಏನೇ ಗಂಗಾ, ಅಲ್ಲೇ ಹೋಗಿ ಹೇಳ್ದು ಕೇಳುತ್ತಳಾಗು.
ಆ ಸಂಘ ಚಂದವಾಗಿ ಹೇಳು.
ಏ
ಜಕ್ಕಲ ಗಂಗಿಯಲ್ಲಿ ಗೊಂಟಿ ಅವತಾರ ಆಗಿದ ಸಿಂಗಾರ, ಶಿಲಾವಂತೆ ಹಣಿ ಮಲ ಚಂದಾರ,
ಆಹಾ,
ಶಿಲಾವಂತರ ಹನಿ ಮ್ಯಾಲ ಚಂದಾರ,
ಶಿಲಾವಂತೆ ಹಣಿ ಮಲ ಚಂದಾರ,
ಹೌದೌದು.
ಎಕ್ಕಲ ಗಂಗಿಯಲ್ಲಿ ಗೊಂಟಿ ಅವತಾರ ಆಗಿದ ಸಿಂಗಾರ, ಶಿಲಾವಂತರ ಹನಿ ಮ್ಯಾಲ ಚಂದಾರ,
ಅಲಂಕಾರ ಆಗಿದ ಸಿಂಗಾರ, ಬಡವನ ನಿನಗೆಲ್ಲಿ ದರಕಾರ,
ಆ ಸಂಘ ಚಂದವಾಗಿ ಹೇಳು.
ದರಕಾರ.
ಬಡವನ ನಿನಗೆಲ್ಲಿ ದರಕಾರ.
ಹೊಸ ಒಡವೆ ಬಿಟ್ಟಿದೀಯ ಅಲಂಕಾರ, ಆಗಿದಿ ಸಿಂಗಾರ, ಬಡವನ ನಿನಗೆಲ್ಲಿ ದರಕಾರ.
ಶಂಕರಣ ನಂಬಿಕೊಂಡ ಇರುವೇಣ ಅದಂದಯ ವೀರಲಪ್ಪ ಸಾಂಪೂರ್ಣ.
ಅದಾನ ದಯವಿರಲಪ್ಪ ತಾಪುರಣ.
ಅದಂದಯ ವೀರಲಪ್ಪ ಸಾಂಪೂರ್ಣ.
ದಶಕದೊಂಡ ಚಾಪುರ ಜಾಕರಣ, ನಂಬಿಕೊಂಡ ಇರುವೇನ, ಅದಾನ ದಯವಿರಲಪ್ಪ ತಾಂಪುರಣ.
ಏನೇ ಗಂಗಾ, ನಿನ್ನ ಇಕ್ಕುವ ಕೂದಲು ಒಪ್ಪಂತ ಬೋತಲಿ ತಕ್ಕೊಂಡು
ಹಾ ಹಾ
ನನ್ನ ಮುಂದೆ ನಕ್ಕ ನಡೆದಾಡ್ತಿ ಹೊಂಟದಿಂದ ನಿನ್ನ ಮೇಲೆ ನನ್ನ ಮನಸ್ಸಾಗಿರೋದು.
ಹೌದು ಬಿ. ಆಹಾ,
ಒಮ್ಮನೆ ನನ್ನ ಮಾಲಕ್ಕೆ ಬಂದು ಸ್ವಲ್ಪ ಎಲೆಯನ್ನು ತಿಂದು ಹೋಗುತ್ತಳಾಗು.
ಏನು ಸಂಘ ಸಂಘ ನನ್ನನ್ನು ಮಾಡ್ತಿ ಸಂಘ?
ಹಾ,
ಇತ್ತಿಗೆ ಯಾರೋ ಬರ್ತಾರ ನೋಡುವಂತ ನಾವು.
ಎಲ್ಲಿ ಗಂಗಾ? ಗಂಗಾ ಎಲ್ಲಿ? ಗಂಗಾ ಗಂಗಾ ನನ್ಗಾರ ಪಂಟೆ ಹೇಳಲ್ಲ. ಗಂಗಾ ಗಂಗಾ.
ಏನೋ ಗಂಗನ ಮೊಮ್ಮಗಣ ಗಂಗಾ ಕನಕಡಿಸ್ತ ಬಡಬಡಿಸ್ತ ನಾನು ಆಟ ಕೊಟ್ಟು ಮಾತಾಡ್ತಾನಾಗ ಸಗಡ ಚೆನ್ನಾಗಿ ಹೇಳು.
ಹಾ ಹಾ, ಯಾವ ಹೇಳಿ ಕೇಳ್ತೇನೆ. ಏ ನೋಡಿ ನಗ ನಾಗತ
ಏನ ಸೋಜಿಗೋ ಬಾಯ, ಏನ ಸೋಜಿಗೋ ಮಿತ್ರ, ನೀನೋ ನಾ ತುರತ, ನುಡಿನೋ ನಾ ತುರತ, ಏನ ಸೋಜಿಗ ನೋಡಿನ.
ನೋಡಿ ನೋಣ ತುರತ, ನೋಡಿ ನೋಣ ತುರತ, ಪಾದಾಳು ನಗ ನಾಗತ.
ಏನ ಸೋಜಿಗೋ ಬಾಯ, ಏನ ಸೋಜಿಗೋ ಮಿತ್ರ, ನೋಡೇನೋ ನಾ ತುರತ, ನೋಡಿನೋ ನಾ ತುರತ, ಏನ ಸೋಜಿಗ ನೋಡಿನ.
ಗಂಗಾ ಕುಲುಕೊಲು ನಗತ, ಗಂಗಾ ಕುಲುಕೊಲು ನಗತ, ವರನೋಟ ನೋಡೋತ, ವರನೋಟ ನೋಡೋತ, ಪಾದಾಳು ನಗ ನಾಗತ.
ಗಂಗಾ ಕುಲು ಕುಲು ನಗತ, ಗಂಗಾ ಕುಲು ಕುಲು ನಗತ, ವರ್ಣೋಟ ನೋಡೋತ, ವರ್ಣೋಟ ನೋಡೋತ, ಅದಾಳೋ ನಗ ನಾಗತ.
ಯಾರ ವಂಗಲ ದೋರ, ಯಾರ ವಂಗಲ ದೋರ, ಕಾಣಸಿದೇಶ್ವರ ಕಾಡಸಿದ್ದೇಶ್ವರ ಪಾದಾಳು ನಗನಾಗತ.
ಹಾ, ಹೊಡೆ ಒಂಬತ್ತು.
ಭಂಗಲ ದೋರ ನಾರ ಭಂಗಲ ದೋರ ಕಾಡೆ they ತೋರ ಕಾಡೆ they ತೋರ ಪದಾರೋ ನಗನಾಗತ.
ಹಾ
ಏನ ಏನ ನೋಡಿ ಏನ ಸೋತಿ
ಏನ ಸೋದಿಯೋ ಬಾಲ್ಯ, ಏನ ಸೋದಿಯೋ ಮಿತ್ರ, ನೋಡಿನೋ ನಾ ತುರತ, ನೋಡಿನೋ ನಾ ತುರತ, ಪದ ಪೂಜಾರೋ ನಿನ.
ಎಲ್ಲ ಭಾವಣ್ಣ
ಹಾ
ಗಂಗಾ ನೋಡಿದ ಸುಟ್ಟ ನನಗಾರ ಅನ್ನ ಸಿಮಿ ಇಲ್ಲ, ನೀರ್ ಸಿಮಿ ಇಲ್ಲ, ಮನೆ ಕಡೆ ಪ್ರಪಂಚ ಅನ್ನೋದು ಎಲ್ಲಟು ದ್ಯಾಸಿಲ್ಲ.
ಹಾ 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 ಹಾ
ಅಕಿನಾರು ಹೆಂಗಾರು ಮಾಡಿ ಕರ್ಕೊಂಡ್ ಬರ್ಬೇಕು ನೋಡು.
ಏನಪ್ಪಾ ಬಳನ್ನ ಸಗಣ ಇಂಥ ಕೆಟ್ಟ ಕೆಲಸ ಸುಮ್ಮನೆ ಹೋಗೋಣ ಅಂತ ನಾವು.
ಏನೋ ಭಾವಣ್ಣ ಗೆಳತನ ಬೇಕಂದ್ರ ಸುಮ್ಮನೆ ಕರ್ಕೊಂಡ್ ಬರ್ಬೇಕಾಯ್ತು ನೋಡಪ್ಪ.
ಹಾ ಏನು ಸಗಣ ಹೇಳ್ತ ಕೇಳ.
ಏನೋ ಬಹಳ ಚಂದ ಹೇಳ್ತಾಗ ಆಗದು ಇಂಥ ಕೆಲಸ ಇಂಥ ಕೆಲಸ
ಆಗದು ಇದ್ದ ಕ್ಯಾಲಸ, ಇದ್ದ ಕ್ಯಾಲಸ ನೀ ಕೇಳೋ ಬಸಂಗ. ಏ ಎಂತ ಪದ ಐತಿ ನೀವು ಮಾತಾಡಕ್
ಏ ಸಗಣ
ಇಂಥ ಕೆಟ್ಟ ಕೆಲಸ
ಮತ್ತ ಅದು
ಏನ್ ಕೆಟ್ಟ ಕೆಲಸ ಏನ್ ಮಾಡ್ತಿ, ಸುಮ್ಮನೆ ಹೋಗೋಣ ಅಂತ ನಾವು.
ಏನೋ ಬಹಳ ಗೆಳತನ ಬೇಕಂತಂದ್ರ ಸುಮ್ಮನೆ ಕರ್ಕೊಂಡ್ ಬರ್ಬೇಕಾಯ್ತು ನೋಡು.
ಹಾ ಹಾ ಏನಪ್ಪಾ ಸಗಣ ಅಕ್ಕಿ ಕೋಣ ಗುರ್ತಾ ಹಿಡ್ದಂಗ ಅರ ಕರ್ಕೊಂಬರ್ತ ನೋಡು.
ಹಾ ಏನೋ ಬಹಳ ಹೇಳಿ ಕೇಳ್ತಾಗೋ
ತಗಡ್ತಾವ ಹೇಳು.
ಬಾರೋ ನನ್ನ ಜೀವನದಲ್ಲಿ.
ಹ್ಮ್ ಬಾರದ ಕೂಡ ಹೇಳೋದು.
ನನ್ನ ಜೀವನ ಗೆಳೆಯ ಪೂರ್ಣ ಹಿಡಿಯುವ ಗಂಗಾನ ಮನೆ ಪ್ಯಾಟಿ ಗುಟಿಲೇ ಲಗತ್ತ. ಹಾ ಬಾರೋ ನನ್ನ ಜೀವನ ಗೆಳೆಯ ಪೂರ ಹಿಡಿಯೋ ಗುರತ ಗಂಗಾನ ಮನೆ ಪ್ಯಾಟಿ ಗುಟಿಲೇ ಲಗತ್ತ.
ಗಂಗಾನ ಮನೆ ಪ್ಯಾಟಿ ಗುಟಿಲೇ ಲಗತ. ಬಾರೋ ನನ್ನ ಬಾರೋ ನನ್ನ ಜೀವದ ಗೆಳೆಯ ಕೋನ ಹಿಡಿಯೋ ಗುರತ, ಗಂಗಾನ ಮನೆ ಪ್ಯಾಟಿ ಗುಟಿಲೇ ಲಗತ.
ಚಿಣಮಲ್ ಚೌಡಿ ಗೊಂಬೆ ಗೂಡಿ ಲಗತಾನಿ ಹೋಗಿ ನಿಂತ ಕೇಳೋ ಮನದನ ಮಾತ.
ಚದರಂಗ ಚೌಡಿ ಗೊಂಬೆ ಗೋಡೆ ನೀವು ಹಿಡಿಯೋ ಗುರತ ನೀ ಹೋಗಿ ನಿಂತ ಕೇಳೋ ಮಣದಾನ ಮಾತಾ.
ಜೋಡಿ ಗೊಂಬೆ ಗುಡಿ ಸಿನಿಮಾ ಅಂಗಡಿ ಲಗತಾನಿ ಹೋಗಿ ನಿಂತ ಕೇಳೋ ಮನದನ ಮಾತ.
ಚದರಂಗ ಚೌಡಿ ಗೊಂಬೆ ಗೋಡೆ ತುಳ ಹಿಡಿಯೋ ಗುರತ ನೀ ಹೋಗಿ ನಿಂತ ಕೇಳೋ ಮಣದಾನ ಮಾತಾ.
ಈರ ಪಕ್ಷಿ ಬಸವಂತ ಹಿಡಿದರು ನಿನ್ನ ಗುರತ ಶಂಭೋರ್ ಶಂಕರ್ ನಂಬಿಕೊಂಡಿರೋವೇನ.
ಇದ ಪಕ್ಷಿ ಬಸವಂತ ಹಿಡ್ದಾರು ನಿನ್ನ ಗುರತ ಶಾಪೋರ್ ಶಂಕರ್ ನಂಬಿಕೊಂಡಿರೋವೇನ.
ಕೋನ.
ಇರೋ ಬಾಳಣ್ಣ, ಹಿಂಗ ನೆಟ್ಟಗ ಹೋಗ್ಬೇಕು, ಎಡಕ್ ಹೊಳಬೇಕು.
ಹಾ ಹಾ
ಅಲ್ಲಿ ಚದರಂಗ ಚೌಡಿ ಗೊಂಬೆ ಗುಡಿ ಐತಿ.
ಹಾ
ಆ ಚದರಂಗ ಚೌಡಿ ಗೊಂಬೆ ಗುಡಿ ಹತ್ತಾರ
ನಮ್ಮಲ್ಲಿಲ್ಲ ಅದ ಶಾಪುರ್ ಶಂಕರ್.
ಹಾ ಹಾ
ಒಂದು ತುಳಸಿ ಕಟ್ಟೆ ಐತಿ. ಆ ತುಳಸಿ ಕಟ್ಟೆ ಹತ್ತಾರ ಎರಡು ತೆಂಗಿನ ಮರ ಅದಾವು.
ಹಾ ಹಾ
ಆ ತೆಂಗಿನ ಮರದ ಮ್ಯಾಲ ಎರಡು ಪಾರಿವಾಳ ಕೂತಾವು.
ಹಾ ಹಾ.
ಅದೇ ಗುರ್ತಾಡ್ಕೊಂಡು ಹೋಗಂತ್ನಾಗು.
ಏನ್ಪಾ ಸಂಗಣ್ಣ, ಇಟ್ಟೆಲ್ಲ ಹೇಳಿದೆ, ಆ ತೆಂಗಿನ ಪರಳ ಕೂತ ಆ ಪರಳ ಹಾರ ನಾಯಿ ಮಾಡ್ಲಿ.
ಹಾ ಏನೋ ಬಾಳಣ್ಣ, ಜರ್ ಕಡ್ತಾ ಪಾರಿವಾಳ ಹಾರಿ ಹೋದು ಅಂದ್ರ ಆ ಗಿಡಗಳು ಇರ್ತಾವಲ್ಪ, ಅದೇ ಕುಣ ಗುರ್ತು ಕಟ್ಕೊಂಡು ಹೋದ್ನಾಗು.
ಹಾ ಹಾ ಹಾ. ಸಗಣ ಹೋಗ್ತಾನೆ ಹೋಗಂತ ನಾಗು, ಸಗಣ ಕಣಿ ಹರ್ಕೊಂಡು ಹೋಗುವಂತ ನಾಗು.
ಏನೋ ಬಾಳಣ್ಣ ಹೋಯ್ದಲ್ಪ.
ಆ ತಂಗಿ ಗಂಗ.